ಕರ್ನಾಟಕ ರಾಜ್ಯದಲ್ಲಿ ಹಾಲು ಉತ್ಪಾದನೆಯಲ್ಲಿ ಚನ್ನಪಟ್ಟಣ ಪ್ರಸಿದ್ಧಿ ಪಡೆದಿದೆ. ಅದೇ ರೀತಿ ಚನ್ನಪಟ್ಟಣ ತಾಲೂಕಿನ ಕೃಷ್ಣಾಪುರ ಗ್ರಾಮ ಹಾಲು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನವನ್ನು ಕಾಯ್ದುಕೊಂಡಿರುವುದು ವಿಶೇಷ. ಕೆಲ ದಶಕಗಳ ಹಿಂದೆ ಕೃಷ್ಣಾಪುರ ಎಂದರೆ ಒಂದು ರೀತಿಯ ಅಳುಕು, ಭಯ ಇತ್ತು. ಅಲ್ಲದೆ ಗ್ರಾಮದಲ್ಲಿ ಕಾಕಿಗಳ ಓಡಾಟ ಸಾಮಾನ್ಯವಾಗಿತ್ತು. ಕಾಲ ಬದಲಾಗುತ್ತಿದ್ದಂತೆ ಗ್ರಾಮದಲ್ಲಿ ವಿದ್ಯಾವಂತರು, ವಿಚಾರವಂತರು, ಸಂಸ್ಕಾರವಂತರು ದ್ವಿಗುಣಗೊಂಡಿದ್ದರಿಂದ ಕೃಷ್ಣಾಪುರ ವಿಶೇಷವಾಗಿ ರೂಪುಗೊಂಡಿತ್ತು. ಕಾಕಿಗಳ ಓಡಾಟವು ತಟಸ್ಥಗೊಂಡಿತ್ತು. ಆದರೆ ಏಪ್ರಿಲ್ ಹದಿನಾರರ ಬುಧವಾರ ಗ್ರಾಮದಲ್ಲಿ ರಿಸರ್ವ್ ಪೊಲೀಸ್ ವಾಹನ ಜೊತೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪೊಲೀಸರು ಪ್ರತ್ಯಕ್ಷರಾಗಿದ್ದರು. ಕಾರಣ, ಕೃಷ್ಣಾಪುರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲಿ ಅಧ್ಯಕ್ಷ ಉಮೇಶ್ ಎಂಬುವವರ ಮೇಲೆ ಭ್ರಷ್ಟಾಚಾರ, ಕರ್ತವ್ಯ ಲೋಪ, ನಿರ್ದೇಶಕರ ಕಡೆಗಣನೆ ಹಾಗೂ ಇತರೆ ಗಂಭೀರ ಆರೋಪ ಹೊರಿಸಿ ಬುಧವಾರ ಬೆಳಗ್ಗೆ ಎಂಟು ಮೂವತ್ತರಲ್ಲಿ ಪೊಲೀಸ್ ಸರ್ಪಗಾವಲಿನಲ್ಲಿ ಏಳು ಮಂದಿ ನಿರ್ದೇಶಕರು ಹಾಗೂ ಅಧಿಕಾರಿಗಳು ಸಭೆ ಮಾಡಿ ಅಧಿಕಾರಿಗಳ ಆದೇಶದಂತೆ ಅನರ್ಹಗೊಂಡಿದ್ದ ಅಧ್ಯಕ್ಷರು ಇಲ್ಲವಾದ್ದರಿಂದ ಉಪಾಧ್ಯಕ್ಷ ಕಮಲಮ್ಮನಿಗೆ ಅಧಿಕಾರ ನೀಡಿದರೆನ್ನಲಾಗಿದೆ. ಈ ಸಂದರ್ಭದಲ್ಲಿ ಹಾಜರಿದ್ದ ಅನರ್ಹಗೊಂಡಿದ್ದರೆನ್ನಲಾದ ಕೆಪಿ ಉಮೇಶ್ ಮಾಧ್ಯಮದವರ ಜೊತೆ ಮಾತನಾಡಿದರು. ಸಂಬಂಧಿಸಿದ ಸಹಕಾರಿ ಅಧಿಕಾರಿ ವರ್ಗ ಚುನಾಯಿತ ಪ್ರತಿನಿಧಿಗಳ ಕೃಪಾಪೋಷಿತರಾಗಿದ್ದಾರೆ. ಅಲ್ಲದೆ ಏಳು ಮಂದಿ ನಿರ್ದೇಶಕರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಗುಮಸ್ತರಾಗಿ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಚಂದ್ರು ಎಂಬುವರನ್ನು ಮುಖ್ಯ ಕಾರ್ಯನಿರ್ವಾಹಕ ಸ್ಥಾನದಿಂದ ತೆರವುಗೊಳಿಸಿ ಅವರಿಗೆ ಬೇಕಾದವರನ್ನು ನೇಮಕ ಮಾಡಲು ಈ ರೀತಿಯಾಗಿ ಆಡಳಿತ ಯಂತ್ರವನ್ನು ಸಂಪೂರ್ಣವಾಗಿ ದುರುಪಯೋಗ ಪಡಿಸಿಕೊಂಡಿದ್ದಾರೆಂದರು. ನನ್ನ ಮೇಲೆ ಗಂಭೀರ ಆರೋಪಗಳನ್ನು ಮಾಡಿ ಅನರ್ಹಗೊಳಿಸಿ ಯಾವುದೇ ರೀತಿಯಲ್ಲಿ ನನಗೆ ಮಾಹಿತಿ ನೀಡದೆ ಬೆಳಗ್ಗೆ ಎಂಟು ಮೂವತ್ತರಲ್ಲಿ ಪೊಲೀಸರನ್ನು ಸುತ್ತುವರಿಸಿ ಸಭೆ ಮಾಡಿದ ಏಳು ಮಂದಿ ನಿರ್ದೇಶಕರು ಸಂಘದ ಉಪಾಧ್ಯಕ್ಷರಿಗೆ ಅಧಿಕಾರ ನೀಡಿರುವುದು ರಾಜಕೀಯ ಪ್ರೇರಿತವಾಗಿದೆ ಎಂದು ತಿಳಿಸಿದರು. ಸಂಘದ ನಿರ್ದೇಶಕ ಕೆಂಪ ಎಂಬುವರೇ ಈ ರೀತಿ ಎಲ್ಲಾ ಬೆಳವಣಿಗೆಗಳಿಗೆ ಕಾರಣರಾಗಿದ್ದಾರೆ. ಹನ್ನೊಂದು ಮಂದಿ ನಿರ್ದೇಶಕರಲ್ಲಿರುವ ನಾವು ಗ್ರಾಮದ ನೂರಾರು ಮಂದಿ ಷೇರುದಾರರು ಗ್ರಾಮಸ್ಥರ ನಡುವೆ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಸಂಘದ ಒಳ್ಳೆಯ ಕೆಲಸ ಮಾಡುವ ಮುಖ್ಯ ಕಾರ್ಯನಿರ್ವಾಹಕರನ್ನು ತೆಗೆಯುವುದೇ ಈ ಏಳು ಮಂದಿ ನಿರ್ದೇಶಕರ ಉದ್ದೇಶವಾಗಿದೆ. ಅದರಲ್ಲೂ ಸಂಘದಲ್ಲಿ ಬಹು ವರ್ಷಗಳು ಮುಖ್ಯ ಕಾರ್ಯನಿರ್ವಾಹಕರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದ ಚೆನ್ನಪ್ಪ ಸುಮಾರು ಹದಿನೈದು ಕೋಟಿ ರು ಅವ್ಯವಹರಿಸಿದ್ದಾರೆಂದು, ಇಂತಹ ಅವ್ಯವಸ್ಥೆಗೂ ಅವರೇ ಕಾರಣ ಎಂದು ಗಂಭೀರವಾಗಿ ಆರೋಪಿಸಿದರು. ನಾವು ನಾಲ್ಕು ಮಂದಿ ನಿರ್ದೇಶಕರು ಇದ್ದೇವೆ. ಶಾಸಕರು, ಸರ್ಕಾರ ನಮ್ಮದೆಂದು ಅಧಿಕಾರಿಗಳು ಹಾಗೂ ಪೊಲೀಸರು ದುರ್ಬಳಕೆ ಮಾಡಿಕೊಂಡಿರುವುದು ಸರಿಯಲ್ಲ. ನಾವು ಕಾನೂನಿನ ಮುಖಾಂತರ ಹೋರಾಟ ಮಾಡುತ್ತೇವೆ. ಸತ್ಯಕ್ಕೆ ಜಯ ದೊರೆಯುತ್ತದೆ ಎಂಬ ವಿಶ್ವಾಸ ನಮಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಉಮೇಶ್ ಬೆಂಬಲವಾಗಿ ಮೂರು ಮಂದಿ ನಿರ್ದೇಶಕರು, ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು, ಅದರಲ್ಲೂ ಗ್ರಾಮದ ಜಯರಾಮು, ರವಿ, ಸಾಮಿಯಾನ, ಜಯರಾಮು, ಮರಿಸ್ವಾಮಿ, ಶಿವಣ್ಣ, ಚಿಕ್ಕಣ್ಣ, ಕೃಷ್ಣ, ವಿಶ್ವಾಸ್, ಉಮೇಶ್ ಧ್ವನಿಗೂಡಿಸಿದ್ದರು. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಗ್ರಾಮಾಂತರ ವೃತ್ತ ನಿರೀಕ್ಷಕರು ಟಿಟಿ ಕೃಷ್ಣ ಅವರ ನೇತೃತ್ವದಲ್ಲಿ ಅಕ್ಕೂರು ಪೊಲೀಸ್ ಠಾಣೆಯ ಪಿಎಸ್ಐ ಆಕಾಶ್ ಚನ್ನಣ್ ಹಾಗೂ ಪೊಲೀಸ್ ಸಿಬ್ಬಂದಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು.
ಉತ್ಪಾದಕರ ಆ, ಡೈರಿ ಅಧ್ಯಕ್ಷರು ನಾವು ಉಮೇಶ್ ಅಂತ. ನಮ್ಮಲ್ಲಿ ಏಕಾಏಕಿ ಎಂಟು ಜನ ಸ ಏರ್ ಏರ್ಗೆ ಇದು ಕೊಟ್ಟಿದ್ದಾರೆ, ಲೆಟ್ರ್ ಕೊಟ್ಟಿದ್ದಾರೆ ನಮಗೆ. ಏನಂತ, ಇವರು ಅವ್ಯವಹಾರ ಮಾಡಿದ್ದಾರೆ, ನಾವು ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ. ನಾವು ಅವ್ಯವಹಾರ ಮಾಡಿದ್ರೆ ಜನಮುಖ ಜನಕ್ಕೆ ಬಂದು ಹೇಳ್ಬೋದು ಇಲ್ಲಿ, ನೀನು ಅಧ್ಯಕ್ಷ ಅವ್ಯವಹಾರ ಮಾಡಿ. ನಾನು ಮೀಟಿಂಗ್ಗೆ ತಿಂಗಳ ತಿಂಗಳ ಮೀಟಿಂಗ್ ಕರೆದಿದ್ದೀನಿ. ತಿಂಗಳ ಮೀಟಿಂಗ್ ಅಲ್ದೇನೆ ಪೋಸ್ಟ್ ಅಲ್ಲಿ ಲೆಟರ್ ಮಾಡಿಸಿದೀನಿ, ಹೇಳ್ದಪ್ಪ ಇವ್ರು ಯಾವುದೇ ಉತ್ತರ ಬರಲಿಲ್ಲ. ನೀನು ಇವರು ಸಿ ಡಿ ಒ ಲೆಟರ್ ಕೊಟ್ಟಿದ್ರು, ನಿಮ್ಗೆ ಯಾಕೆ ನಮ್ಗೆ ಗಮನ ತರಲ್ಲ ಅಂದ್ರು. ಇವ್ರು ಮೀಟಿಂಗ್ಗೆ ಬರ್ದವ್ರು ನಾವ್ ಹೆಂಗ್ ಗಮನ ತರಲಿ? ನಮ್ಮ ಮೀಟಿಂಗ್ ತಿಂಗಳ ತಿಂಗಳ ಮೀಟಿಂಗ್ ಕರೀತಿದ್ದೆ, ಇವ್ರು ಮೀಟಿಂಗ್ ಕರೆದ್ರು ನಾವು ಗಮನಕ್ಕೆ ತರಲಿಲ್ಲ. ಅದರಿಂದ ನಾವು ನಿನ್ ವಿರುದ್ಧವಾಗಿ ಏರ್ಗೆ ಇದ್ ಮಾಡಿದೀವಿ, ಕಂಪ್ಲೇಂಟ್ ಮಾಡಿದೀವಿ ಅಂತ ಇವ್ರು ಎಂಟು ಜನ ಸೇರವ್ರೆ.
ಈಗ ಎ ಆರ್ಗೆ ದೂರು ಕೊಟ್ಟಿರೋರು ಯಾರು?
ಶಿವರಾಮ್ ಶಿವರಾಮ್ ಡೈರೆಕ್ಟ್ರು, ನಿರ್ದೇಶಕರು ಶಿವರಾಮು ಬ್ರಾಕೆಟ್ ಕೆಂಪ ಅವರು ನನ್ನ ವಿರುದ್ಧ ಕ್ರಮ ದೂರ್ ಕೊಟ್ಟವ್ರ.
ಹಾ, ಅವ್ರು ಏನಾಗಿದ್ರು ಇಲ್ಲಿ? ನಿರ್ದೇಶಕರು. ಹಾ, ಅಂದ್ರೆ ಭ್ರಷ್ಟಾಚಾರ ಮಾಡಿದ್ರಿ ಅಂತ.
ಭ್ರಷ್ಟಾಚಾರ ಮಾಡಿದ್ರೆ ಅಂತ. ಇಲ್ಲಿ ಏನು ಭ್ರಷ್ಟಾಚಾರ ಅಂತಂದ್ರೆ ಇವರು ಸರ್ಕಾರ ಇದೆ, ಸರ್ಕಾರ ಇರೋದ್ರಿಂದ ಒತ್ತಡ ಹಾಕಿದ್ದಾರೆ. ಒತ್ತಡ ಹಾಕಿ ನಮ್ಮ ಮೇಲೆ ಇಲ್ಲದ ಸಲದ ಆರೋಪ ಮಾಡಿದ್ದಾರೆ. ಬಂದ್ ಕೇಳ್ಬೋದು ಇಲ್ಲಿ ಸಾರ್ವಜನಿಕರು ಎಲ್ಲ ಹಾಲಾಕರು ರೈತರು,
ಹ್ಮ್
ಏ ಸುಮ್ನೆ
ಎಲ್ಲ ರೈತರು ಹಾಲಾಕರು.
ಹ್ಮ್
ಅವ್ರು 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 ಕೇಳಿ ಅಧ್ಯಕ್ಷನ ಅವ್ಯವಹಾರ ಮಾಡಿದ್ರ ಇಲ್ಲೇ ಕಾ ಕೇಳ್ಬೋದು, ಅಧ್ಯಕ್ಷ ನೀನ್ ಅವ್ಯವಹಾರ ಮಾಡಿದೆ, ಡೈರಿ ದುಡ್ಡು ತಿಂದಿದ್ಯೋ ಇಲ್ಲ ಜಮೀನ್ ನೋಡ್ಕೊಂಡಿದ್ದೆ ಅಂತಾನೆ ಕೇಳ್ಬೋದು.
ಹ್ಮ್
ಇವ್ರೇನು ಇಲ್ದೇನೆ ನಿನ್ನೆ ಮೂರುವರೆ ನೋಟಿಸ್ ಇಶ್ಯೂ ಮಾಡಿದ್ರು ನನಗೆ.
ಹ್ಮ್
ನೋಟಿಸ್ ಇಶ್ಯೂ ಮಾಡಿದ್ರು ಒಂದ್ ಮೀಟಿಂಗ್ ಕರಿಬೇಕಂದ್ರೆ ಏಳು ದಿನ ಬೇಕು. ಇವರು ಡೈರೆಕ್ಟರ್ ನೋಟಿಸ್ ಇಶ್ಯೂ ಮಾಡಿ ಏಳು ದಿನ ಆದ್ಮೇಲೆ ತುರ್ತು ಸಭೆ ಕರಿಬೇಕು. ಏಕಾಏಕಿ ಏರಿಂದ ಒತ್ತಡ ಹಾಕಿಸಿ ಮೀಟಿಂಗ್ ಕರೆದು ಇವತ್ತು ಅವರು ಉಪಾಧ್ಯಕ್ಷರಿಗೆ ಚಾರ್ಜ್ ಕೊಟ್ಟಿದ್ದಾರೆ.
ಅಂದ್ರೆ ನಿಮ್ನ ಗಮನಕ್ಕೆ ತಂದೆ.
ನಮ್ ಗಮನಕ್ಕೆ ತರ್ಲಿಲ್ಲ.
ಹಾ
ಮೂರು ಮೂರ್ ನಿನ್ನೆ ಮೂರುವರೆ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸೈನ್ ಹಾಕ್ಸಿ ಕೊಟ್ಟಿದ್ದೀನಿ ಪೋಸ್ಟ್ ಆಫೀಸಲ್ಲಿ ನೋಡ್ಕೊಳ್ಳಿ.
ಹ್ಮ್ ಈಗ ನೀವು ಆಲೆ ಅಧ್ಯಕ್ಷರು.
ಹಾಲಿ ಅಧ್ಯಕ್ಷರು ನಮ್ಮ ಮೇಲೆ ನಾನು ಒಳಗಡೆ ಇರೋ ಗುಮಾಸ್ತ ನನ್ಗ ನಾನು ಇವ್ರು ಚೆನ್ನಣ್ಣ ಡೈರೆಕ್ಟ್ರು ಅಂತ, ಸಸಿಯಾಕ, ಇನ್ನೊಬ್ರು ಮಂಟಿ ರಾಜಣ್ಣ ಅಂತ ನಾಲ್ಕು ಜನ ಒಳಗಡೆ ಇರೋ ಚಾರ್ಜ್ ಕೊಡ್ಬೇಕು ಅಂತ ನಮ್ಮ ವಾದ.
ಹ್ಮ್
ಇವರು ಯಾರ್ ತಾವೋ ಇನ್ನೊಬ್ರಿಗೆ ಆಮಿಷ್ಗೆ ಬಲಿ ಆಮಿಷ್ಗೆ ಬಲಿ ಒಡ್ಡಿ ಬೇರೆಯವರು ತಂದು ಕುಂಡಿಸ್ಬೇಕು ಅವಿದ್ಯಾವಂತರ ಅನ್ನೋದು ಇವ್ರದ್ದು ವಾದ. ಅದ್ರಿಂದ ನೋಡಿ ನಮ್ಗೆ ನನ್ನ ಮೂರುವರೆಲ್ಲ ನೋಟಿಸ್ ಬಂದದ. ಇವ್ರು ಏಕಾಏಕಿ ನನ್ಗೆ ಇವರು ಯಾವುದೇ ಗಮನ ತರದೆ ನೋಟಿಸ್ ಬೋರ್ಡ್ ಹಾಕ್ಬೇಕು. ಇವರು ಏನೇ ವಿಚಾರ ಆದ್ರೂ ಅಧ್ಯಕ್ಷ ವ್ಯವಹಾರ ಮಾಡಿದಾನೆ, ನಾವು ತಾತ್ಕಾಲಿಕವಾಗಿ ಇದ್ ತಗೋತಾ ಇದೀವಿ ಅನ್ನೋ ಕಾರ್ಯನಿರ್ವಾಹಕರ ತಾತ್ಕಾಲಿಕ ತಗೋತಾ ನೋಟಿಸ್ ಹಾಕ್ಬೇಕು. ಅದು ಯಾವುದೇ ಜನಕ್ಕೆ ಗಮನಕ್ಕೆ ಬರಲಿಲ್ಲ. ಇಲ್ಲ ಅವಿದ್ಯಾವಂತರು ಇಲ್ಲ, ಯಾರು ಓದಿದ್ರು ಯಾರು ಇಲ್ಲ. ಓದು ಬರ್ದಿರೋ ಇವರು ಏಕಾಏಕಿ ಇವರು ಪೊಲೀಸ್ ಪ್ರೊಟೆಕ್ಷನ್ ತಗೊಬಂದು ಈಗ ಇದ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಉಪಾಧ್ಯಕ್ಷರು ಚಾರ್ಜ್ ಕೊಟ್ಟಿದ್ದಾರೆ. ಇದು ಕಾನೂನು ಬಾಹಿರ. ನಾವು ಮುಂದಿನ ದಿನ ಕಾನೂನು ಹೋರಾಟ ಮಾಡ್ತೀವಿ.
ನಿಯಮಾವಳಿಗಳಿಗೆಲ್ಲ ಗಾಳಿ ತೂರವ್ರೆ.
ಗಾಳಿ ಗಾಳಿ ತೂರವ್ರ
ಈಗ ಮೀಟಿಂಗ್ ಅಲ್ಲಿ ನಿಮ್ ಬಗ್ಗೆ ಏನು ಮಾತಾಡಿಲ್ವಾ ಭ್ರಷ್ಟಾಚಾರದ ಬಗ್ಗೆ?
ನಮ್ ಮೀಟಿಂಗ್ ಭ್ರಷ್ಟಾಚಾರ ಅಂದ್ರೆ ಮೀಟಿಂಗ್ ಬರ್ತಾ ಇಲ್ಲ ಅವರು.
ಬರ್ಲೇ ಇಲ್ವಾ ಸರ್? ಅದು ಮೀಟಿಂಗ್ ಬರ್ಲಿಲ್ಲ, ಮೀಟಿಂಗ್
ಹಾ ಹಾ
ಮೀಟಿಂಗ್ ಬರ್ದಿರೋ ಉದ್ದೇಶ ಒಳಗಡೆ ಚಾರ್ಜ್ ಕೊಡ್ಬೇಕಾಯ್ತದ,
ಕರೆದ್ರು ಮೀಟಿಂಗ್ ಬರ್ಲಿಲ್ಲ. ಇವತ್ತೇ ಪೊಲೀಸ್ ಕರ್ಕ ಬಂದಿರೋದು.
ಹ್ಮ್ ಹ್ಮ್
ಇವನ್ಗೆ ಯಾಕೆ ನಾವು ಸಪೋರ್ಟ್ ಮಾಡ್ಬೇಕು? ಇಲ್ಲಿ ದೇವಸ್ಥಾನ ಮಾತಾಡಿದ್ರಿಲ್ಲ ಯಾರು ಚುನಾಯಿತರಲ್ಲ ಇವರು. ಎಲ್ಲವ್ರವ್ರ ಪೈಕಿಲಿ ಆರಾರು ತಿಂಗಳಿಗೆ ಒಬ್ಬೊಬ್ರ ಪೈಕಿಯಿಂದ ಇಷ್ಟಿಂತ ಇರೋದು ಆಯ್ಕೆ ಮಾಡ್ಕೊಂಡ್ರು.
ಹ್ಮ್
ಆಯ್ಕೆ ಮಾಡ್ಕೊಂಡಂತ ಇಲ್ಲಿ ಯಾರು ನಡ್ಕೊಲಿಲ್ಲ.
ಹ್ಮ್
ಯಜಮಾನ್ರುಗಳು ಇದ್ದಾರೆ, ಅವರು ಭ್ರಷ್ಟ, ಅವರು ತೊಡಗವ್ರು, ಅವರು ಭ್ರಷ್ಟಾಚಾರಕ, ಯಾರು ಉತ್ತಮ್ರು ಯಾರು ಇಲ್ಲ. ಅವರು ನನ್ನ ವಿರುದ್ಧ ಅಪಪ್ರಚಾರ ಮಾಡಿ ಏಕಾಏಕಿ ನಿರ್ಣಯ ತಗೊಂಡು ಹೋಗಿದ್ದಾರೆ. ನಾವು ಮುಂದಿನ ಬೇಕು ಬೇಕು ಅಂತಲೇ ನೋಡಿ ನೋಡಿ ಇಲ್ಲಿ ನೋಡಿ ಸಾ ಏ ಏರೇನಂತ ಆದೇಶ ಕೊಟ್ಟಿದ್ದಾರೆ ನೋಡಿ.
ಬೇಕು ಬೇಕು ಅಂತಲೇ ಇದು ಸೃಷ್ಟಿ ಮಾಡೋರೆ ಅಂತ. ಹ್ಮ್
ನಾನು ಭ್ರಷ್ಟಾಚಾರ ಮಾಡಿದ್ರ ಭ್ರಷ್ಟಾಚಾರ ಮಾಡಿದ್ರೆ ಬಂದು ಇಲ್ಲಿ ಕೇಳಿ ಜನ ಮುಖಾಂತರ, ಇಲ್ಲ ದೇವಸ್ಥಾನದ ಸೇರಿಸ್ಲಿ.
ಹ್ಮ್
ಅಧ್ಯಕ್ಷ ನೀನು ಭ್ರಷ್ಟಾಚಾರ ಮಾಡಿದೆ ಕಣಪ್ಪ, ನಿನ್ ಮೇಲೆ ಕಾನೂನು ಕ್ರಮ ಜರುಗಿಸ್ತಾ ಇದ್ದೀವಿ, ಇಲ್ಲ ರಾಜೀನಾಮೆ ಕೊಡು, ಜನಕ್ಕೆ ಏನ ಏನು ಅಂತ ಹೇಳು ಅಂತ ಹೇಳಿ.
ಹ್ಮ್ ಹ್ಮ್
ಹಂಗಲ್ಲ ಸರ್, ಅವರು ಮೀಟಿಂಗ್ ಮೀಟಿಂಗ್ ಅಲೋ ಮಾಡಿದಾರಲ್ಲ, ಎರಡು ಮೀಟಿಂಗ್ ಅಲ್ಲಿ ಪೋಸ್ಟ್ ಮಾಡಿದಾರೆ ಅವರು.
ಇವ ನೀವು ನಾವೇ
ಪೋಸ್ಟ್ ಮಾಡಿರೋದಕ್ಕೆ ಈಗ ಅವರು ವ್ಯವಹಾರ ಅಮಾನತುಗೊಳಿಸಿದಾರಲ್ಲ, ಅಮಾನತು ಮಾಡೋಕೆ ಕಾರಣ ಹತ್ರ ಬಲವಾದ ಕಾರಣ ತೋರಿಸಿ ಇವರು ತುರ್ತು ಮೀಟಿಂಗ್ ಕರಿಬೇಕಾಯ್ತು. ಬಲವಾದ ಕಾರಣ ಇಲ್ದೇನೆ ಮೀಟಿಂಗ್ ಹೆಂಗ್ ಕರೆದ್ರು?
ಮೀಟಿಂಗ್ ಕರಿಬೇಕಲ್ಲಿ ನಾವೇ ಹೇಳಿ ಸರ್.
ಆಮೇಲೆ ನಾನೊಂದು ವಿಚಾರ ಹೇಳ್ತೀನಿ, ಈ ಈ ಸೃಷ್ಟಿ ಆಗ್ಬೇಕಾದ್ರೆ ಈ ರೀತಿ ಆ ಏನ್ ಮುಖ್ಯ ಕಾರ್ಯನಿರ್ವಾಹಕ ಏನು ಆ ವಿಚಾರಕ್ಕ ಆ ಹುದ್ದೆಗ
ಆ ಗುಮಾಸ್ತ ಕೆಲಸ ಮಾಡ್ತಿದ್ದ. ಇವತ್ತು ಸಂಸ್ಥೆಯಲ್ಲಿ ನಲವತ್ತೈದು ಲಕ್ಷ ಆದಾಯ ಇದೆ. ಇವರು ಇವರು ಮಾಜಿ ಕಾಲೆ ತಗೊಳ್ಳಿಲ್ಲ. ಐದರಿಂದ ಆರು ಲಕ್ಷ ಸಂಸ್ಥೆಗೆ ಉಳ್ದದ. ನಾವ್ಯಾರು ಇಲ್ಲಿ ಉದ್ದೇಶಪೂರ್ವಕ ಯಾರು ತಗೊಳ್ಳಿಲ್ಲ. ಒಳಗಡೆ ಚಾರ್ಜ್ ಕೊಡಿ ಅನ್ನೋ ಉದ್ದೇಶಕ್ಕೆ ಇವರು ಏಕಾಏಕಿ ಬೇರೆಯವ್ರು ಯಾರನ್ನಾರು ದುಡ್ಡು ಆಮಿಷಕ್ಕಾಗಿ ಇವರು ಬೇರೆಯವ್ರ ತರಕ್ ಮಾಡಿದ್ರು.
ಹ್ಮ್ ಹ್ಮ್
ಇವತ್ತು ಅಲ್ಲಿ ಚಾರ್ಜ್ ಬರ್ದಿರ್ಬೇಕು, ರೆಗ್ಯುಲೇಷನ್ ಮಾಡಿದಾರೆ ಅದೆಲ್ಲ.
ಚರ್ಚ್ ರೆಗ್ಯುಲೇಷನ್ ಮಾಡ್ಕೊಂಡು ಒಟ್ಟು ಹನ್ನೊಂದು ಜನ ನಿರ್ದೇಶಕರಿದ್ದಾರೆ.
ಒಟ್ಟು ಎಷ್ಟು ಮಂದಿ ನಿರ್ದೇಶಕರು?
ನಮ್ ಪರ ನಾಲ್ಕು ಜನ ಇದ್ದಾರೆ. ನಮ್ ಪರ ಏಳು ಜನ ಇದ್ರು. ಬೇರೆ ಆಮಿಷ್ಗೆಲ್ಲ ಬಲಿಯಾಗಿದ್ದಾರೆ. ಅವ್ರ ಬಗ್ಗೆ ನಾ ಮಾತಾಡೋದಿಲ್ಲ. ಭ್ರಷ್ಟಾಚಾರ ಮಾಡಿದ್ರೆ ಬಂದ್ ಕೇಳಿ, ಇಲ್ಲಿ ಡೈರಿ ಮೀಟಿಂಗ್ ಇದ್ದ ಬಂದ್ ಕೇಳ್ಬೇಕು. ನಮ್ಮ ಭ್ರಷ್ಟಾಚಾರ ಮಾಡಿದ್ರೆ ಏರ್ಗೆ ಇವರು ತಗೋಗಿ ಆದೇಶ ಮಾಡ್ಸವ್ರಲ್ಲ, ಇದಂಗೆ ಯಾವ ಯಾವ ಇದಲ್ಲೂ ಇಲ್ಲ, ಬೈಲಾದಲ್ಲೂ ಇಲ್ಲ. ಒಂದೇ ದಿನಕ್ಕೆ ಮೂರುವರೆಗೆ ನೋಟಿಸ್ ಇಶ್ಯೂ ಮಾಡಿ ದಾಖಲೆ ನಾವು ಏರ್ಗೆ ಏಳು ದಿನದೊಳಗೆ ಸಲ್ಲಿಸ್ಬೇಕು ಅಂತ ಹೇಳಿದ್ರೆ ಏಳು ದಿನದಲ್ಲಿ ನಾನು ಸಲ್ಲಿಸಿದ್ದೀನಿ.
ಅದಕ್ಕೆಲ್ಲ ದಾಖಲೆ ಕೊಟ್ಟಿದ್ದಾರೆ ಸರ್. ಅದಕ್ಕೆ
ಇದು ಒಂದು ಒಂದು ದಿನಕ್ಕೆ ಮೀಟಿಂಗ್ ಕರೆಯೋದು ಎಲ್ಲೂ ಇಲ್ಲ. ಅದು ಎಂಟುವರೆಗೆ ಕರೆದವ್ರೆ ಅಂದ್ರೆ ಯಾವ ಉದ್ದೇಶ ಕರೆದಿದ್ದಾರೆ? ಎಂಟುವರೆ ಮೀಟಿಂಗ್ ಎಲ್ಲಾರು ನೋಡಿದಿರಾ? ಯಾವುದೇ ಮೀಟಿಂಗ್ ಅಲ್ಲಿ ಹತ್ತು ಗಂಟೆ ಆದ್ಮೇಲೆ ಮೀಟಿಂಗ್ ಕರಿಬೇಕು. ಎಂಟುವರೆಗೆ ಮೀಟಿಂಗ್ ಕರೆದವ್ರೆ. ಇಷ್ಟು ಪ್ರೊಟೆಕ್ಷನ್ ಹಾಕವ್ರೆ ಅಂದ್ರೆ ಯಾವ ಎಂ ಎಲ್ ಎ ಎಲೆಕ್ಷನ್ ಅಲ್ಲೂ ಇಲ್ಲ, ಪಂಚಾಯತಿ ಎಲೆಕ್ಷನ್ ಅಲ್ಲೂ ಪ್ರೊಟೆಕ್ಷನ್ ಹಾಕಿಲ್ಲ. ಇಷ್ಟು ದಿನ ಮೀಟಿಂಗ್ ಕರೆದವ್ನು ಹೇಳ್ದಪ್ಪ, ಪೋಸ್ಟರ್ ರಿಸೀವ್ ರಿಸೀವ್ ಮಾಡಿದ್ದೀನಿ, ಒಂದಪ್ಪ ಮೀಟಿಂಗ್ ಬರಲ್ಲ ಅವರು.
ಇಲ್ಲಾದಾಗ ಗೆಲ್ಸವಿ ಅವನ ಗೆಲ್ಸು ತನಕ ಮೋಸ ಮಾಡ್ಬಿಡೋದ ಕೆಂಪ ಅವನೇ ಮೂಲ ಎಲ್ಲ ಕಾರಣ ಇದು. ಅವ್ನ ಹಾಲ್ ಹಾಕಲ್ಲ, ಅವ್ರ ಅವನ ಹೆಸರು ಹಾಕಿ ಇದ್ರಲ್ಲೂ ತಗೋತ ಮಾಡೋನ ಚೆನ್ನಪ್ಪ ಅನ್ನೋ. ಆ ಪ್ರಶ್ನೆ ಅವ್ರ ಅವನ ಹೆಸರಿಗೆ ಹಾಲು ಹಾಕಿಸ್ಬಿಟ್ಟು ಆಮೇಲೆ ಅವನ ಹೆಸರಿಗೆ ಹಾಕಿಸ್ಬಿಟ್ಟು ಸೇರ್ ಮಾಡಿಸ್ಬಿಟ್ಟು ತಿರ್ಗಿ ಅವನೇ ಮಾಡೋನ. ಎರಡೇ ದಿನ ಹಾಲು ಹಾಕುದು ಸೇರಿಲ್ಲ ಅವನ್ಗ. ಅದ್ ಹೆಂಗ್ ಮಾಡ್ಕೊಟ್ಟ ಸೇರ್? ಎರಡ್ ಸೇರ್ ಅಟ್ಟಿಗೆ ಎರಡ್ ಸೇರ
ನಡುವೆ ಆಗ್ತಾ ಅಲ್ಲಿ ಅವನು ಈಚೆ ಬಂತು,
ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರು ನೂರೈವತ್ತು ಮೂಟೆ ಪೀಡ್ ಹೊಡೆದು ಕಟ್ಸ್ಬಿಟ್ಟು ಹೋಗೋರು ಅವ್ನ ಕೈಲಿ. ಆ ಸಂಕರಣ ಅಂತ ಅವ್ರು ಅಧ್ಯಕ್ಷರಾಗಿರೋ ಅವ್ರುವೆ ಲಾಸ್ಟ್ ಅಲ್ಲಿ ಕಟ್ಸ್ಬಿಟ್ಟು ರಾಜೀನಾಮೆ ಕೊಟ್ಟವ್ರು ಅವ್ರುವೆ ಕಟ್ಸಿಸ್ಬಿಟ್ಟು.
ಅವನಿಗೆ ವೋಟಿಂಗ್ ಪವರ್ ಇಲ್ಲ, ಹೆಂಗ್ ಕೊಟ್ರು ಸದಸ್ಯತ್ವ ಇದ್ರದ?
ಅದು ಹಾಲಾಗ್ತಾ ಇಲ್ವಾ?
ಹಾಲಾಗ್ತಾ ಇಲ್ಲ ಅವನು,
ಹಾಲ್ ಆಗ್ತಾ ಇಲ್ಲ ಕೆಂಪ. ಅದ್ ನಾನು ಹದಿನೈದು ಸಾವಿರ ಹಸದಿಂದ ಬಡ್ಕತಾ ಇಲ್ವೇ ಕೆಂಪ ಅವ್ರ ಹೆಸರು ಅವ್ನ ಹೆಸರಲ್ಲಿ ಹಾಲ್ ಆಗ್ತಾ ಇಲ್ಲ ಅಂತ ಅದ್ ಹೆಂಗ್ ನಡೀತೋ ಇಲ್ಲಿ?
ಆನ ಹಾಲಾಗ್ತಾ ಇಲ್ಲ. ಎಲ್ಲ ಇದು ಸ್ಟೇಟ್ಮೆಂಟ್ ಎಲ್ಲ ತಗೊಳ್ಳಿ, ಹೆಂಗ್ ನಡೀತು?
ಇದಕ್ಕೆಲ್ಲ ಮೂಲ ಕಾರಣ ಚೆನ್ನಪ್ಪನಿಯ ಬುಟ್ಬಿಟ್ಟೋದವನಿಯ.
ಹಾಲ್ ಹಾಕ್ತಾ ಇರೋರ್ಗು ಸೇರ್ ಮಾಡೋರು ಸರ್, ಹಾಲ್ ಹಾಕ್ತಾ ಇರೋರ್ಗು
ಒಂದ್ ಅಟ್ಟಿಗೆ ಎರಡ್ ಸೇರ್ ಮಾಡೋನ, ಅದ್ ಹೆಂಗ್ ಮಾಡ್ದ ಸೇರ
ಇದೇ ಊರ ಕೆಂಪ
ಸೇರ್ ಮಾಡೋರು.
ಹಾ, ಇದೇ ಊರು.
ಸರ್? ನಾವು ದಿನಕ್ಕೆ ಅರವತ್ತು ಲೀಟರ್ ಎಪ್ಪತ್ತು ಲೀಟರ್ ಹಾಲ್ ಹಾಕೋರು ನಾವು.
ಸರಿ,
ಈಗ ನಮ್ಗೆ ನಮ್ಮ ಅಪ್ಪನಿಗೂ ಬೇಕು ಸೇರು, ನನಗೂ ಬೇಕಾಗಿ ಸೇರು. ನಮಗ್ ಸೇರಿಲ್ಲ, ಎರಡು ಇಲ್ಲ, ಒಂದಿನ ಅಪ್ಪರ್ಗೆ ಒಂದಿಯ. ಈಗ ಬರೀ ಹತ್ತು ಲೀಟರ್ ಐದ್ ಲೀಟರ್
ನಿಧಾನ ಮಾತಾಡು.
ನಿಧಾನ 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 ಚೆನ್ನಾಗ್ ಮಾತಾಡ್ತೀಯ, ನಿಧಾನ.
ಐದ್ ಲೀಟರ್ ಹಾಲ್ ಹಾಕ್ತಾವ್ರೆ, ಐದ್ ಲೀಟರ್ ಹಾಲ್ ಹಾಕ್ತಾವ್ರೆ ಸರ್.
ಇವರು ನಮ್ಮೂರಿಗೆ ಜಾಸ್ತಿ ಹಾಲು ಹಾಕೋರು ಸರ್.
ನಾವು ಐದ್ ಕೆಂಪನೂರು
ಅದು ಗೊತ್ತಾಯ್ತದೆ.
ಎಷ್ಟು ಹೇಳಪ್ಪ?
ಉಮೇಶ ಉಮೇಶ ಐದ್ ಲೀಟರ್ ಹಾಲ್ ಹಾಕ್ತಾವ್ರೆ ಕೆಂಪ. ಅದ್ ಯಾರ ಹೆಸ್ರಲ್ಲಿ? ಅವ್ರ ಓನ್ ಹೆಸ್ರಲ್ಲಿ, ಅವ್ರ ಓನ್ ಹೆಸ್ರಲ್ಲಿ ಹಾಕ್ತಾವ್ನೆ. ಅದ್ ಹೆಂಗೆ ಅವ್ರು ಅವ್ನಿಗೆ ಎರಡ್ ಸೇರ್ ಮಾಡ್ಕೊಟ್ಟ? ಈಗ ಎಪ್ಪತ್ ಲೀಟರ್ ಎಂಬತ್ ಲೀಟರ್ ಹಾಲ್ ಹಾಕ್ತಾ ಇರೋದು ನಾವು ತಾನೆ.
ಒಂದ್ ಸೇರ್ ಕೊಟ್ಟವ್ರ,
ಈಗ ನಮ್ಗೆ ಒಂದ್ ಸೇರ್ ಕೊಟ್ಟವ್ರೆ, ಇನ್ನೊಂದ್ ಸೇರ್ ಯಾಕೆ ಕೊಡ್ಲಿಲ್ಲ?
ಅವ್ರು ಐದು ಲೀಟರ್ ಹಾಕ್ತಿದಾರ?
ಬರೀ ಐದು ಲೀಟ್ರು ಐದು
ಐದು ಲೀಟರ್ ಹಾಲು
ಸರ್, ಅವ್ರ ಹತ್ರ ಎರಡ್ ಸೇರು.
ಲೀಟ್ರು
ಯಾರು ನಮ್ಗೆ ವೋಟಿಂಗ್ ಪವರ್ ಕೊಡ್ತಾರ ಅವ್ರಿಗೆ ಎರಡ್ ಸೇರು. ಈ ಸಾಮಾನ್ಯ ಜನಕ್ಕೆಲ್ಲ ಒಂದ್ ಸೇರು.
ಈ ಸಾಮಾನ್ಯ ಒಂದ್ ಸೇರು. ಅದ್ ಹೆಂಗ್ ಮಾಡ್ಕೊಡಲ್ಲ ಸರ್?
ಅವ್ರ ಅವ್ರ ವೋಟ್ ಯಾರು ಹಾಕ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ.
ಅವನ್ ಪರವಾಗಿ ಇದ್ ಮಾಡ್ಕೋದು.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಅನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight four one double five three ಈ ಸಂಖ್ಯೆಗೆ ಕರೆ ಮಾಡಿ.
ಅಥವಾ ಖುದ್ದಾಗಿ ಬನ್ನಿ ಬಾಲು ಪಬ್ಲಿಕ್ ಸ್ಕೂಲ್, ಪಿಟಿ ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.